ಆದ್ರೆ ಅಮೆಂಡ್ಮೆಂಟ್ ಆಗಿದ್ರು ಕೂಡ ಕೋರ್ಟ್ಗಳಲ್ಲಿ ಏನು AC-DC ನ್ಯಾಯಾಲಯಗಳಿದೆ ಮತ್ತೆ ಕೆಲವು ಕೋರ್ಟ್ಗಳಿದೆ, ಅಮೆಂಡ್ಮೆಂಟ್ ವಿರುದ್ಧವಾಗಿ ಆದೇಶ ಮಾಡ್ತಿದ್ದಾರೆ. ಇವರೇನು ಸಂವಿಧಾನ ವಿರುದ್ಧವಾಗಿ ಆದೇಶಗಳು ಆಗ್ತಾರೆ. ಇವರು ಸಂವಿಧಾನಕ್ಕಿಂತ ಹೆಚ್ಚು ಅವ್ರ ಕೋರ್ಟ್ಗಳು, ACDCಗಳು ದಲ್ಲಾಳಿಗಳಾಗಿದ್ದಾರೆ. ಯಾರು ಹಣ ಕೊಡ್ತಾರೆ ಅವ್ರು ಪರವಾಗಿ ಕೆಲಸ ಮಾಡ್ತಾರೆ, ದಾಖಲೆಗಳು ನೋಡಲ್ಲ, ಏನು ಮಾಡಲ್ಲ. ಇವರು ಏನು ನಮ್ಮ ಪರವಾಗಿ ಏನು ಆದೇಶ ಮಾಡೋದು ಬೇಡ. ಸಂವಿಧಾನಬದ್ಧವಾಗಿ ಏನು PTCL ಕಾಯ್ದೆ ಇದೆ, ಆ ಕಾಯ್ದೆ ಪ್ರಕಾರ ಮಾಡಲಿ. ಕಾಯ್ದೆ ಉಲ್ಲಂಘನೆ ಮಾಡಿ ಯಾರು ಜಮೀನು ತಗೊಂಡಿದ್ದಾರೆ ಅದು ನಮ್ಗೆ ವಾಪಸ್ ಕೇಳ್ತಾ ಇರೋದು. ಬೇರೆ ಇವ್ರು ನೀವು ಅಪ್ಪರ ಸ್ವಂತ ಜಮೀನು ನಾವೇನು ಕೇಳ್ತಾ ಇಲ್ಲ. ನೋಡಿ, ಲಕ್ಷಾಂತರ ಕುಟುಂಬ ಬೀದಿ ಪಾಲಾಗಿದೆ ಈ ಜಮೀನು ಕಳ್ಕೊಂಡು ನಾವು. ಆದ್ರೂ ಕೂಡ ಸಂಬಂಧಪಟ್ಟ ಸರ್ಕಾರ ಕೂಡ ಒಂದು ವರ್ಷದಿಂದ ನೆಗ್ಲೆಕ್ಟ್ ಮಾಡ್ತಾರೆ. ಸಂಬಂಧಪಟ್ಟ ಮಂತ್ರಿ ಕೂಡ ಇದೇನು ಜವಾಬ್ದಾರಿ ತಗೊಂಡಿಲ್ಲ. ಬರೇ ಬರೇ ಮಾತಲ್ಲಿ ಹೊಟ್ಟೆ ತುಂಬಿಸಿ ನಮ್ಮ ದಲಿತನ ಜೀವನ ಹಾಳು ಮಾಡ್ತಾ ಇದ್ದಾರೆ. ಒಂದೇ ಒಂದು ಆದೇಶ ಮಾಡಿಕೊಂಡು ಇವರು ಸುಪ್ರೀಂ ಕೋರ್ಟ್ ಆದೇಶನ ಎಲ್ಲ ಆದೇಶ ವಜಾ ಮಾಡ್ತಾರೆ. ಶಾಸಕಾಂಗದಲ್ಲೇ ಒಂದು ಸಭೆ, ಸದನದಲ್ಲೇ ಒಂದು ಅಮೆಂಡ್ಮೆಂಟ್ ಏನು ಪಾಸ್ ಆಗಿದೆ, ಅದಕ್ಕಿಂತ ದೊಡ್ಡ ಇವರು ದೊಡ್ಡವರು. ಸಂವಿಧಾನಬದ್ಧವಾಗಿ ಏನು ಒಂದು ಆದೇಶ ಶಾಸಕಾಂಗ ಸಭೆಯಲ್ಲಿ ಶಾಸನ ಆಗಿದೆ, ಆ ಶಾಸನ ಪ್ರಕಾರ ಇವರು ಆದೇಶ ಮಾಡಬೇಕು. ಅದಕ್ಕಿಂತ ಇವರು ದೊಡ್ಡ ಯಾವ್ದೋ ಒಂದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿಕೊಂಡು ನಾಟಕ ಮಾಡ್ತಿದ್ರೆ. ಲೀಗಲ್ ಫ್ರೇಮ್ ಆಗಿಲ್ಲ. ಮೊದಲೇ ಎಲ್ಲ ACDCಗಳು ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಇವರು ದೊಡ್ಡ ಭ್ರಷ್ಟರಾಗಿದ್ದಾರೆ. 1 ರೂಪಾಯಿ ಕಾಸು ಕೊಡದೆ ಏನ್ ಕೆಲಸ ಮಾಡಲ್ಲ ಇವರು. ಎಲ್ಲ ಕಳ್ಳರಿದ್ದಾರೆ. ಎಲ್ಲ ಒಬ್ಬ ACDCಗಳು ಇವರೇ ಕಳ್ಳರು.
ಸಮಸ್ಯೆ ಹೇಳಿ.
ಸಮಸ್ಯೆ ಆಗಿರೋದು. ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ, ಸಚಿವರನ್ನು ಭೇಟಿ ಮಾಡಿದ್ದು. ಏನಿದೆ ಸಮಸ್ಯೆ ಬಗೆಹರಿಸ್ತೀವಿ, ಏನು ಸಮಸ್ಯೆ ಬಗೆಹರಿಸ್ತೀವಿ ಅಂದ್ರೆ ಮತ್ತೆ ರಾಜ್ಯಾದ್ಯಂತ ನಾವು ಮತ್ತೆ ಹೋರಾಟ ಶುರು ಮಾಡ್ತೀವಿ. ಎಲ್ಲ ದಲಿತ ಸಂಘಟನೆಗಳು, ಎಲ್ಲ ಇಡೀ ಸಮುದಾಯ ಒಟ್ಟಾಗಿ ನಾವು ಹೋರಾಟ ಶುರು ಮಾಡ್ತೀವಿ. ಇವರೇನು ಮಾಡಿರೋದು. ನನ್ನ ಹೆಸರು PT sir Manjunatha ಅಂತ. ನಾನು ಕೂಡ ಇದ್ರಲ್ಲಿ ಬಾಧಿತ. 7 ತಿಂಗಳು ಫ್ರೀಡಂ ಪಾರ್ಕಲ್ಲಿ ಆಹಾರ ಧರಣಿ ಮಾಡಿದ್ವಿ. ಆದ್ರೆ ಸ್ಪಂದಿಸಿದೆ, ಸ್ಪಂದಿಸಿ ಮಟ್ಟ ತಾತ್ವಿಕ ಅಂತ ತಗೊಂಡೋಗಿಲ್ಲ ಅದನ್ನ. ಯಾವ್ದೋ ಒಂದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ನಾಟಕ ಮಾಡ್ತಾ ಇದ್ದಾರೆ.
Okay sir.
ಆಯ್ತು ಆಯ್ತು.